ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ನ್ಯೂಸ್ ಪೇಪರ್ನಲ್ಲಿ ಒಂದು ಮಹತ್ವದವಾದಂಥ ಮಾಹಿತಿ ಬಂದಿತ್ತು. ಸೊ ಅದನ್ನು ತಿಳಿಸ್ಬೇಕಂತಂದು ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಏನಂತಂದರೆ KSET ಎಕ್ಸಾಮ್ಸ್ಗಳು ಜನವರಿ ತಿಂಗಳಲ್ಲಿ ನಡೆದಿತ್ತು. ನಂತರದಲ್ಲಿ ತಾತ್ಕಾಲಿಕ ಕೀ ಉತ್ತರಗಳನ್ನು ಕೂಡ ಬಿಡಲಾಗಿತ್ತು. ಮತ್ತು ಈಗಷ್ಟೇ ಒಂದೆರಡು ದಿನಗಳ ಹಿಂದೆ ಫೈನಲ್ ಕೀ ಉತ್ತರಗಳನ್ನು ಕೂಡ ಬಿಟ್ಟಿರ್ತಾರೆ. ಇನ್ನೇನು ಇದೇ ವಾರದಲ್ಲಿ ಅಂತಂದೇ ಹೇಳ್ಬೋದು, ಈ ಏಪ್ರಿಲ್ ಫಸ್ಟ್ ವೀಕಲ್ಲಿನೇ ಏನಂತಂದರೆ ಫಲಿತಾಂಶಗಳು ಕೂಡ ಬರುವಂತಹ ನಿರೀಕ್ಷೆಗಳು ತುಂಬ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ಒಂದು ನ್ಯೂಸ್ ಪೇಪರ್ನಲ್ಲಿ ಏನಿದೆ ಅಂತಂದರೆ, ಮೊದಲಿಗೆಲ್ಲ ಏನಿರ್ತಾ ಇತ್ತು, ನಮಗೆ ಈ ಒಂದು ಫಲಿತಾಂಶ ಬಂದ ನಂತರ ಇದರ ಒಂದು ಪ್ರಮಾಣ ಪತ್ರಗಳನ್ನು ನಾವು ನಮ್ಮ ಒಂದು ಅಪ್ಲಿಕೇಶನ್ ಆಗಿರಬಹುದು, ನಮಗೆ ಪಡೆದಂತಹ ಒಂದು ಒ ಎಮ್ ಆರ್ ಆಗಿರಬಹುದು, ಮತ್ತು ಹಾಲ್ ಟಿಕೆಟ್ ಆಗಿರ್ಬೋದು, ಎಲ್ಲ ಒಂದು ಏನು ದಾಖಲಾತಿಗಳನ್ನು ನಮ್ಮ ಮೊದಲೆಲ್ಲ ನಡೆಸ್ತಾ ಇತ್ತಲ್ಲ, ಯಾವುದು ಮೈಸೂರು ವಿಶ್ವವಿದ್ಯಾಲಯ ಈ ಒಂದು KSET ಪರೀಕ್ಷೆ ನಡೆಸ್ತಾ ಇತ್ತು. ಸೊ ಆ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸುವುದರ ಮೂಲಕ ನಮ್ಮ ಒಂದು ಪ್ರಮಾಣ ಪತ್ರಗಳನ್ನು ಪಡಿಬಹುದಿತ್ತು. ಆದರೆ ಇನ್ನು ಮುಂದೆ ಆ ರೀತಿಯಾಗಿ ಯಾವುದೇ ರೀತಿ ಆಫ್ಲೈನ್ ಇರೋದಿಲ್ಲ. ಸೊ ಇಲ್ಲಿ ಏನಂದರೆ ಸಂಪೂರ್ಣವಾಗಿ ಡಿಜಿಟಲೀಕರಣಗೊಳಿಸಿದ್ದಾರೆ ಅಂತಂದೇ ಹೇಳ್ಬೋದು. ಅಂದರೆ ಇವಾಗ ಟಿ ಇ ಟಿ ಹೇಗೆ ನಾವು ಮಾಡ್ಕೊತೀವಲ್ಲ, ಟಿ ಇ ಟಿಯಲ್ಲಿ ಫೈನಲ್ ಕೀ ಆನ್ಸರ್ ಬಂದಮೇಲೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದ ತಕ್ಷಣವೇ ಸೊ ಅಲ್ಲೇ ಕೆಳಗಡೆನೇ ಏನಂದರೆ ಡೌನ್ಲೋಡ್ your marks card ಅಂತಂದು ಹೆಂಗಿರುತ್ತಲ್ಲ, ಸೊ ಅದೇ ರೀತಿಯಾಗಿ ಈ ಮಾರ್ಕ್ಸ್ ಕಾರ್ಡ್ಗಳನ್ನು ಕೊಡಲಿಕ್ಕೆ ಕೆ ಇ ಎ ಕೂಡ ಸಜ್ಜು ಮಾಡ್ಕೊಂಡಿದೆ ಅಂತಂದು ಹೇಳ್ಬೋದು. ಸೊ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ KSET ಪರೀಕ್ಷೆಯನ್ನು ಕೆ ಇ ಎ ನಡೆಸಿತ್ತು. ಓಕೆ, ಕರ್ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸಿತ್ತು. ಸೊ ಅದು ಕೂಡ ಏನಂತಂದರೆ ಈ ಒಂದು K R T E T ಮಾದರಿಯಲ್ಲಿನೇ ಇಲ್ಲಿ ಕೂಡ ಏನಂದರೆ ನಮ್ಮ ಒಂದು ಪ್ರಮಾಣ ಪತ್ರಗಳು ಲಭ್ಯವಿರ್ತವೆ ಅಂತಂದು ಹೇಳ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಪತ್ರಿಕಾ ಪ್ರಕಟಣೆ ಕೂಡ ಬಂದಿದೆ. ಸೊ ಈಗ ಎರಡು ಮೂರು ದಿನಗಳ ಹಿಂದೆ ಒಂದು ಇಂಗ್ಲೀಷ್ ನ್ಯೂಸ್ ಪೇಪರ್ನಲ್ಲಿ ಕೂಡ ಈ ಒಂದು ಮಾಹಿತಿ ಬಂದಿತ್ತು. ಆದರೆ ನಾನು ಒಂದು ಕನ್ನಡ ನ್ಯೂಸ್ ಪೇಪರ್ನಲ್ಲಿ ಬಂದಾಗ ಅಥವಾ ಅದೊಂದು ಅಧಿಕೃತವಾದಂತಹ ಮಾಹಿತಿ ಸುತ್ತೋಲೆ ಮೂಲಕ ಬಂದಾಗ ನಿಮಗೆಲ್ಲ ತಿಳಿಸ್ಬೇಕು ಅಂತ ಸುಮ್ಮನೆ ಇದ್ದೆ. ಆದರೆ ಇವತ್ತಿನ ಒಂದು ಪೇಪರಲ್ಲಿ ಕೂಡ ಮತ್ತೆ ಬಂದಂಥ ಒಂದು ಸಂದರ್ಭ ಕೂಡ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಸೊ ಅದಕ್ಕಾಗಿ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಬೇಕು ಅಂತಂದು ಈ ಒಂದು ವಿಡಿಯೋ ಕೂಡ ನಾನು ಮಾಡ್ತಾ ಇದ್ದೇನೆ ಇಲ್ಲಿ. ಸೊ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ನಕಲಿ ಹಾವಳಿ ತಡೆ, ವಿದ್ಯಾರ್ಥಿಗಳಿಗೆ ಸುಲಭ, ತುರ್ತಾಗಿ ಸರ್ಟಿಫಿಕೇಟ್. ನೋಡಿ, KSET ಅರ್ಹರಿಗೆ ಈ ಪ್ರಮಾಣ ಪತ್ರ. ನೋಡಿ, ಡಿಜಿಟಲೀಕರಣಗೊಳಿಸಿದ್ದಾರೆ ಅಂತ ನಮ್ಗೆ ಇದರಿಂದನೇ ಗೊತ್ತಾಗ್ತಾ ಇದೆ. ಅದೇ ಇಲ್ಲಿ ಹೇಳ್ತಾ ಹೋಗ್ತಾರ ಏನಂದ್ರೆ ನೋಡಿ, ನಕಲಿ ಪ್ರಮಾಣ ಪತ್ರಗಳ ಹಾವಳಿಗೆ ಕಡಿವಾಣವನ್ನು ಹಾಕಲು. ಸೊ ಅದು ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಹೇಳ್ತಾ ಇದ್ದೀನಿ. ಮೊದಲೆಲ್ಲ ಏನು ಮಾಡ್ತಾ ಇದ್ರಂತೆ, ನಕಲಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಅವ್ರು ಏನು ಮಾಡ್ತಾ ಇದ್ರಂತೆ, ಕಾಲೇಜ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಕೆಲಸವನ್ನು ಗಿಟ್ಟಿಸ್ಕೊಳ್ತಾ ಇದ್ರು. ಸೊ ಆ ಒಂದು ಸಂದರ್ಭಗಳನ್ನು ನಾವು ಕಾಣಿಸ್ತಾ ಇದ್ವಿ ಕಾಣ್ತಾ ಇದ್ವಿ. ಆದರೆ ಈ ಸರಿಯಿಂದ ಅದು ಇರೋದಿಲ್ಲ ಎಂಬ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಕೊಡ್ತಾ ಹೋಗ್ತಾರೆ.
ನಾನು ಇಲ್ಲಿ ಏನಿದೆ ಅಂತ ಅದನ್ನು ಓದ್ತೀನಿ, ಒಂದ್ಸಲ ಕೇಳಿಸ್ಕೊಂಬಿಡಿ. ನಕಲಿ ಪ್ರಮಾಣ ಪತ್ರಗಳ ಹಾವಳಿಗೆ ಕಡಿವಾಣವನ್ನು ಹಾಕಲು ಮತ್ತು ದಾಖಲಾತಿಗಳ ಒಂದು ಪರಿಶೀಲನೆ ಸುಲಭಗೊಳಿಸಲು ಮೊದಲ ಬಾರಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆಯಲ್ಲಿ KSET ಅರ್ಹತೆ ಪಡೆದವರಿಗೆ ಈ ಪ್ರಮಾಣ ಪತ್ರ ವಿತರಿಸಲು ನಿರ್ಧರಿಸಿದೆ. ಸರ್ಕಾರಿ ಅನುದಾನಿತ ಮತ್ತು ಅನುದಾನರಹಿತ ಪದವಿ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಲು KSET ಅರ್ಹತೆಯನ್ನು ಮಾನದಂಡವಾಗಿ ಪರಿಗಣಿಸಲಾಗುತ್ತಿದೆ. ಅಭ್ಯರ್ಥಿಗಳು ಪ್ರಮಾಣ ಪತ್ರಕ್ಕಾಗಿ ಕೆ ಇ ಎ ಕಚೇರಿಗೆ ಅಲೆದಾಡುವ ಬದಲು ಕೆ ಇ ಎ ವೆಬ್ಸೈಟ್ ಮೂಲಕ ಈ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಸೊ ಅದೇ ಹೇಳಿದೆ ನಾ, ಏನಂತಂದ್ರೆ ಇದರ ಒಂದು ನಕಲಿ ಹಾವಳಿಯನ್ನು ತಡೆಗಟ್ಟಲು ಜೊತೆಗೆ ಪದೇ ಪದೇ ನಾವು ಆಫೀಸ್ಗೆ ಅಡ್ಡಾಡುವಂತಹ ಒಂದು ಏನಿರ್ತಲ್ಲ ಅದು ಕೆಲಸ ಕಾರ್ಯವನ್ನು ಬಿಟ್ಟೆಲ್ಲ ಮತ್ತೆ ಹೋಗೋದಾಗಬಾರ್ದು ಅಂತಂದು ಎಂಬ ಒಂದು ಉದ್ದೇಶದಿಂದಾಗಿ ಈ ಪ್ರಮಾಣ ಪತ್ರವನ್ನು ಕೊಡಲಿಕ್ಕೆ ಇದು ನಿರ್ಧರಿಸಿದೆ ಅಂತಂದು ಹೇಳ್ಬೋದು. ಇನ್ನು ಇಲ್ಲಿ ನೆಕ್ಸ್ಟ್ ಕೊಡ್ ಹೇಳ್ತಾ ಹೋಗ್ತಾರೆ ವಂಚನೆಗೆ ಬ್ರೇಕ್ ಅಂತ. KSET ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯದಿದ್ದರೂ ಕೂಡ ಕೆಲವು ಅಭ್ಯರ್ಥಿಗಳು ಉದ್ಯೋಗ ಪಡೆಯಲು ನಕಲಿ ಪ್ರಮಾಣ ಪತ್ರವನ್ನು ತೋರಿಸಿ ಕೆಲಸವನ್ನು ಗಿಟ್ಟಿಸ್ಕೊಳ್ತಾ ಇದ್ರು. ನೋಡಿ, ಇದು ಏನಂತಂದರೆ ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕಂತಂದರೆ ಇಲ್ಲಿ ಕಂಪಲ್ಸರಿಯಾಗಿ ಕೆ ಸೆಟನ್ನು ಒಂದು ಮಾನದಂಡವಾಗಿ ಇಟ್ಟಿದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿ ಉದ್ಯೋಗವನ್ನು ಗಿಟ್ಟಿಸ್ಕೋಬೇಕೆಂಬ ಒಂದು ಉದ್ದೇಶದಿಂದಾಗಿ ನಕಲಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ಒಂದು ಕಾರ್ಯವನ್ನು ಸಾಗಿಸ್ಕೋತಾ ಇದ್ರಂತೆ. ಸೊ ಅದನ್ನು ತಡೆಗಟ್ಟುವ ಒಂದು ಉದ್ದೇಶದಿಂದಾಗಿ ಸಂಪೂರ್ಣವಾಗಿ ಈ ಪ್ರಮಾಣ ಪತ್ರವನ್ನು ನೀಡಲಿಕ್ಕೆ ಇಲ್ಲಿ ನಿರ್ಧರಿಸಿದೆ ಅಂತಂದು ಹೇಳ್ಬೋದು. ಮತ್ತು ಇದನ್ನು ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕ್ರಿ ಅಂತ ನೀವು ಕೇಳ ಕೂಡ ಕೇಳಬಹುದು. ಯೂನಿಕ್ ಕೋಡ್ ವಿತರಣೆ ನೋಡಿ, ವಿದ್ಯಾರ್ಥಿಗಳಿಗೆ ಈ ಪ್ರಮಾಣ ಪತ್ರದ ಜೊತೆಗೆ ಒಂದು ಯೂನಿಕ್ ಕೋಡನ್ನು ಕೂಡ ನೀಡಲಾಗುವುದು. ಉದ್ಯೋಗಕ್ಕಾಗಿ ಆನ್ಲೈನ್ ಮೂಲಕ ದಾಖಲೆ ಪರಿಶೀಲಿಸುವಾಗ ಯೂನಿಕ್ ಕೋಡ್ ನಮೂದಿಸಿದರೆ ಅಭ್ಯರ್ಥಿ ಫೋಟೋ ಸಹಿತ ಹೆಸರು, ವಿದ್ಯಾರ್ಹತೆ ಮತ್ತು ಈ ಪ್ರಮಾಣ ಪತ್ರ ನೀಡಿದ ಒಂದು ದಿನಾಂಕ ಸೇರಿ ಇತರೆ ವಿವರಗಳು ತಕ್ಷಣವೇ ಲಭ್ಯವಿರ್ತವೆ. ನೋಡಿ, ಈ ಇದು ಏನಂತಾರೆ ಯೂನಿಕ್ ಕೋಡ್ it means ಒಂದು ಬಾರ್ ಕೋಡ್ ಅಂತ ಇರುತ್ತೆ ಲಾಸ್ಟಲ್ಲಿ, ಹಿಂಗೆ ಒಂದು ಬಾರ್ ಕೋಡ್ ಇರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿದರೆ ಮುಗೀತು, ನಮ್ಮ ಎಲ್ಲ ಮಾಹಿತಿಗಳು ಅಲ್ಲಿ ಶೋ ಆಗ್ತಾವೆ ಅಂತಂದು ಹೇಳ್ಬೋದು. ಅದೇ ರೀತಿ ಒಂದು ವ್ಯವಸ್ಥೆಯನ್ನು ಈ ಒಂದು KSET ಏನು ಸರ್ಟಿಫಿಕೇಟಲ್ಲಿ ಇಟ್ಟಿರ್ತಾರ ಅಂತಂದು ಹೇಳ್ಬೋದು. ಇನ್ನು ನಂತರದಲ್ಲಿ ಕೆಲವರು KSET ಉತ್ತೀರ್ಣರಾಗಿ ಐದು ವರ್ಷ ಐದು ಆರು ವರ್ಷಗಳಾದರೂ ಕೂಡ ಪ್ರಮಾಣ ಪತ್ರ ಪಡೆಯಲಾಗುತ್ತಿರಲಿಲ್ಲ. ಯಾಕಂದ್ರೆ ಅದು ಅಫ್ಲೈನ್ ಇರುವಂಥ ಒಂದು ಕಾರಣದಿಂದಾಗಿ ವಿಶ್ವವಿದ್ಯಾನಿಲಯಕ್ಕೆ ಎಲ್ಲವನ್ನು ಸಲ್ಲಿಸಿ ಅದೊಂದೊಂದು ಸಾರಿ ಸಿಗ್ತಾ ಇತ್ತು, ಒಂದೊಂದು ಸಾರಿ ಸಿಗದೇ ಅಂತಹ ಸಂದರ್ಭಗಳು ಕೂಡ ಎದುರಾಗ್ತಾ ಇತ್ತು. ಸೊ ಅದನ್ನೆಲ್ಲ ತಡೆಗಟ್ಟಬೇಕು, ಅಭ್ಯರ್ಥಿಗಳಿಗೆ ಈಸಿಯೆಸ್ಟ್ ಆಗಲಿ ಎಂಬ ಒಂದು ಉದ್ದೇಶದಿಂದಾಗಿ ಈ ಒಂದು ಈ ಮಾರ್ಕ್ಸ್ ಕಾರ್ಡನ್ನು ಜಾರಿಗೆ ತಂದಿರ್ತಾರ ಅಂತಂದೇ ಹೇಳ್ಬೋದು. ನಂತರ ಅವರು ಭೌತಿಕ ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದರೆ ಅವರ ಪ್ರಮಾಣ ಪತ್ರ ಹುಡುಕುವುದು ಕೂಡ ಏನಾಗ್ತಾ ಇತ್ತು, ಕಷ್ಟ ಆಗ್ತಾ ಇತ್ತು. ಹೀಗಾಗಿ ಈ ಪ್ರಮಾಣ ಪತ್ರ ನೀಡಿದರೆ ಯಾವಾಗ ಬೇಕಾದರೂ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಅಲ್ಲಿ ಒಂದು ಬಿಟ್ಬಿಡ್ತಾರೆ, ಏನಂದರೆ KSET ಪ್ರಮಾಣ ಪತ್ರ ಡೌನ್ಲೋಡ್ ಮಾಡಿಕೊಳ್ಳುವ ಲಿಂಕ್ ಅಂತಂದು. ಇವಾಗೆಲ್ಲ ಅಲ್ಲಿ ಕೆ ಎದಲ್ಲಿ ಎಲ್ಲವನ್ನು ಕೂಡ ಸಪ್ರೇಟ್ ಸಪ್ರೇಟ್ ಯಾವ ರೀತಿ ಮಾಡಿದಾರಲ್ಲ, ಅಲ್ಲಿ ಮೇಲ್ಗಡೆ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಕೂಡ ಒಂದು ಆಪ್ಷನನ್ನು ಕೊಟ್ಬಿಡ್ತಾರೆ ಅಂತ ಅನಿಸುತ್ತೆ. ನಮ್ಗೆ ಯಾವಾಗ ಬೇಕಲ್ಲ ಅವಾಗ ನಾವು ನಮ್ಮ ಒಂದು ಬಾರ್ಕೋಡನ್ನು ಹಾಕಿ ಅಥವಾ ನಮ್ಮ ಒಂದು ಯುನಿಕ್ ಕೋಡನ್ನು ಹಾಕಿ ನಾವು ಏನು ಮಾಡ್ಬೋದು, ಆ ಒಂದು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ ಎಂಬ ಒಂದು ಮಾಹಿತಿಯನ್ನು ಕೆ ಇ ಎ ಕಾರ್ಯನಿರ್ವಾಹಕ ನಿರ್ದೇಶಕಿಯಾದಂತಹ ರಮ್ಯಾ ಅವರು ವಿವರಿಸಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮತ್ತಿಲ್ಲಿ ಇನ್ನೊಂದು ಮಾಹಿತಿಯನ್ನು ಹೇಳ್ತಾ ಹೋಗ್ತಾರೆ. ಕೆಸೆಟ್ ಪಡ ಅರ್ಹತೆ ಪಡೆದಂಥ ಅಭ್ಯರ್ಥಿಗಳಿಗೆ ಅನುಕೂಲವಾಗುವಂತೆ ಈ ವರ್ಷದಿಂದ ಬೌದ್ಧಿಕ ಪ್ರಮಾಣ ಪತ್ರಗಳ ಬದಲಿಗೆ ಈ ಪ್ರಮಾಣ ಪತ್ರಗಳನ್ನು ನೀಡಲು ನಿರ್ಧರಿಸಿದ್ದೇವೆ. ಅಭ್ಯರ್ಥಿಗಳು ಕೆ ಇ ವೆಬ್ಸೈಟ್ನಲ್ಲಿ ತಮ್ಮ ಲಾಗಿನ್ I D ಮತ್ತು ಪಾಸ್ವರ್ಡ್ ಬಳಸಿ ಈ ಪ್ರಮಾಣ ಪತ್ರಗಳನ್ನು ಡೌನ್ಲೋಡ್ ಮಾಡಬಹುದು ಎಂಬ ಒಂದು ಮಾಹಿತಿಯನ್ನು ಇಂದಿನ ನ್ಯೂಸ್ ಪೇಪರ್ನಲ್ಲಿ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಸೊ ಈ ರೀತಿ ಕೊಟ್ಟಿದ್ದಾರೆ ಅಂತಂದರೆ ಈ ವೀಕ್ ಎಂಡಲ್ಲಿನೇ ಶುಕ್ರವಾರದ ಒಳಗಾಗಿ ಏನಾಗುತ್ತೆ, ಕೆಸೆಟ್ ಫಲಿತಾಂಶ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತಂದೇ ಹೇಳ್ಬೋದು. ಅಬ್ಬಬ್ಬ ಅಂದರೆ ನಾಳೆ ಅಥವಾ ಇವತ್ತು ಸಾಯಂಕಾಲ ಕೂಡ ಬರ್ಬೋದು, ಅಥವಾ ನಾಳೆ ನಾಡಿದ್ದು ಇಷ್ಟರಲ್ಲಿನೇ ಏನಂತಂದರೆ ಒಂದು ಕೆಸೆಟ್ ಫಲಿತಾಂಶ ಆದಷ್ಟು ಬೇಗನೆ ಬರುತ್ತೆ. ಬಂದ ತಕ್ಷಣವೇ ಅಲ್ಲಿ ಏನಂದರೆ ಡೌನ್ಲೋಡ್ your marks card ಅಂತ ಕೂಡ ಇರುತ್ತೆ. ಸೊ ಅದನ್ನು ಏನು ಮಾಡಬೇಕು, ಡೌನ್ಲೋಡ್ ಕೂಡ ಮಾಡ್ಕೋಬೇಕು. ನಾನು ಫಲಿತಾಂಶ ಬಂದ ಮೇಲೆ ಅದನ್ನು ಹೆಂಗೆ ಡೌನ್ಲೋಡ್ ಮಾಡಬೇಕು ಎಂಬ ಒಂದು ಮಾಹಿತಿಯನ್ನು ಕೂಡ ನಾನು ಕೊಡ್ತಾ ಹೋಗ್ತೀನಿ. ಯಾಕಂತಂದರೆ ನಂದು ಕೂಡ ಕೆಸೆಟ್ ಕ್ವಾಲಿಫೈಡ್ ಆದದ್ದು ಒಂದು ಏನಂದರೆ ಸಂತಸದ ಸುದ್ದಿ ಅಂತಂದೇ ಹೇಳ್ಬೋದು. ನಮ್ಮ ಸಿಸ್ಟರ್ದು ಕೂಡ ಆಗಿದೆ, ಅವ್ರದ್ದು ಕೂಡ ಕನ್ನಡ ಇತ್ತು. ಅವ್ರದ್ದು ನೂರ ಅರವತ್ತು ಅಂಕಗಳನ್ನ ಪಡೆಯುವ ಮೂಲಕ ಅದು ಕ್ವಾಲಿಫೈಡ್ ಅಂತಂದೇ ಅಂದ್ಕೊಂಡಿದ್ದೇನೆ ನಾನು. ನೋಡಬೇಕು ಏನಾಗುತ್ತೋ ಅಂತ. ಅವ್ರದ್ದು ನೂರ ಅರವತ್ತಾಗಿದೆ, ನಂದು ಒಂದು ನೂರ ಎಪ್ಪತ್ತೆಂಟಾಗಿದೆ ನಂದು. ಹಿಸ್ಟ್ರಿ ನನ್ನ ಸಬ್ಜೆಕ್ಟ್ ಬಂದುಬಿಟ್ಟು ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ನಿಮ್ದು ಎಷ್ಟಾಗಿದೆ ನಿಮ್ದು ಎಷ್ಟಾಗಿದೆ ಅಂತ. ನಂದು ಕೂಡ ಹಿಸ್ಟ್ರಿ ಒನ್ ಸೆವೆಂಟಿ ಏಯ್ಟ್ ಆಗಿದೆ. ಅದು ಪ್ರಮಾಣ ಪತ್ರ ಬಂದ ಮೇಲೆ ನಿಮಗೆ ತೋರಿಸ್ಬೇಕು ಅಂತ ನಾನು ಹೇಳಿರಲಿಲ್ಲ ಇಷ್ಟು ದಿವಸ. ಹಿಸ್ಟ್ರಿ ಆಗಿದೆ. ನಾನು ಜಸ್ಟ್ ಇನ್ನು ಇವಾಗ ತರ್ಡ್ ಸೆಮ್ ಇದ್ದೀನಿ, ಆದರೆ ನಂದು ಆಗ್ಲಿಗೇ ಕೆಸೆಟ್ ಕ್ವಾಲಿಫೈಡ್ ಆಗ್ತಾ ಇರೋದು ಒಂದು ಖುಷಿಯಾದ ಸಂಗತಿ ಅಂತಂದು ಹೇಳ್ಬೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ, ಮತ್ತು ನಾನು ಯಾರ ಜೊತೆ ಶೇರ್ ಮಾಡಲಿ. ಸೊ ಅದಕ್ಕೆ ಹೇಳ್ತಾ ಇದ್ದೇನೆ ಇವತ್ತಿನ ಈ ಒಂದು ಸಂದರ್ಭದಲ್ಲಿ. ಓಕೆ, ಮತ್ತು ಅದೇ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಎಲ್ಲ ಒಂದು ಮಾಹಿತಿಯನ್ನು ನಾನು ನಂತರದಲ್ಲಿ ಫಲಿಶ ಫಲಿತಾಂಶ ಬಂದ ತಕ್ಷಣವೇ ಅದನ್ನು ನಿಮ್ಗೆ ಅಪ್ಡೇಟ್ ಕೂಡ ಕೊಡ್ತೀನಿ, ಓಕೆನಾ. ಮತ್ತು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಅಷ್ಟಾಗಿದೆ ಇಷ್ಟಾಗಿದೆ ಅಂತ. ನೋಡಿ, ಏನಂತಂದರೆ ಇವಾಗ ಹೆಂಗಾಗುತ್ತೆ ಅಂದರೆ ಕೆಸೆಟ್ನಲ್ಲಿ ಒಂದು ಸ್ವಲ್ಪ ಏನಂದರೆ ಹೋಪ್ಸ್ಗಳನ್ನ ಇಟ್ಕೊಳ್ಳಿ, ಹೋಪ್ಸ್ಗಳನ್ನ ಇಟ್ಕೊಳ್ಳೋದೇನು ತಪ್ಪಲ್ಲ, ನೋಡೋಣಂತೆ. ಮತ್ತು ಯಾಕಂತಂದರೆ ಇವಾಗ ನನಗೂ ಕೂಡ ಏನು ಹೇಳೋದಕ್ಕೆ ಆಗೋದಿಲ್ಲ. ನೂರ ಐವತ್ತಾಗಿದೆ, ನೂರ ಅರವತ್ತಾಗಿದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀನಿ. ಇವಾಗ ಹೆಂಗೆ ಹೇಳಬೇಕು ಅಂತಂದು ಕೂಡ, ಯಾಕಂದರೆ ಒಂದು ಸರಿ ಈ ಕೆ ಇ ಏನಾದರೂ ಎಕ್ಸಾಮ್ ನಡೆಸಿ ಅದರ ಒಂದು ಕಟ್ ಆಫ್ಗಳನ್ನು ಹೊರಪಡಿಸಿತ್ತಂದರೆ ನಾನು ಈ ರೀತಿ ಆಗ್ಬೋದು ಅಂತ ಏನಾದರೂ ಒಂದು ಊಹಿಸ್ಬೋದಿತ್ತು. ಬಟ್ ಇವಾಗ ಮೊದಲೆಲ್ಲ ಮೈಸೂರು ಯೂನಿವರ್ಸಿಟಿ ಮಾಡ್ತಾಯಿತ್ತು, ಅವರ ಒಂದು ಮೆಂಟಲ್ ಥಿಂಕಿಗೂ ಜೊತೆಗೆ ಒಂದು K K E A mental ಥಿಂಕಿಗೂ ತುಂಬ ಒಂದು ಡಿಫ್ರೆನ್ಸ್ ಇರುವಂಥ ಒಂದು ವ್ಯತ್ಯಾಸ ಇರುವಂಥ ಒಂದು ಕಾರಣದಿಂದಾಗಿ ಈ ಒಂದು ಅಂಕಗಳನ್ನು ಊಹಿಸಲಿಕ್ಕೆ ಅಸಾಧ್ಯವಾದದ್ದು ಅಂತಂದು ಹೇಳಬಹುದು. ಇನ್ನು ಈ ಸಾರಿ ನೋಡಿ, ಇವಾಗ ಕೆ ಇ ಎಕ್ಸಾಮ್ ನಡೆಸ್ತು, ಇನ್ನು ನೆಕ್ಸ್ಟ್ ಇಯರ್ ಮತ್ತೆ ನಡೆಸ್ತೈತಲ್ಲ, ಸೊ ಆ ಒಂದು ಸಂದರ್ಭದಲ್ಲಿ ಈ ಹಳೇದನ್ನು ಇಟ್ಕೊಂಡು ನಾವು ಏನಾದರೂ ಪ್ರೀವಿಯಸ್ ಇಯರದ್ದು ಇಟ್ಕೊಂಡು ಏನಾದರೂ ಮಾತಾಡಬಹುದು. ಆದರೆ ಇವಾಗ ಮೊದಲಿಗೆ ಬೇರೆ ಇಲಾಖೆ ನಡೆಸ್ತಾ ಇತ್ತು, ಇವಾಗ ಬೇರೆ ಇಲಾಖೆ ನಡೆಸ್ತಾ ಇದೆ ಅಂತಾಗ ಇಬ್ಬರನ್ನು ಕಂಪೇರ್ ಮಾಡೋದು ತುಂಬ ಇಲ್ಲಿ ಕಷ್ಟ ಆಗುತ್ತೆ. ಸೊ ಅದಕ್ಕಾಗಿ ನಾನು ಒಂದು ಕಟ್ ಆಫ್ಗೆ ಸಂಬಂಧಪಟ್ಟಿರೋದಾಗಿರಬಹುದು ಮತ್ತು ಅಂಕಗಳಿಗೆ ಸಂಬಂಧಪಟ್ಟಂಗೆ ಯಾವುದೇ ವಿಡಿಯೋವನ್ನು ಮಾಡಿರೋದಿಲ್ಲ.
ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಭಾವಿಸ್ತೇನೆ ನಾನು. ಯಾಕಂತಂದರೆ ಈಗ ಮತ್ತೆ ನೆಕ್ಸ್ಟ್ ಇಯರ್ ಈಗ ಟ್ವೆಂಟಿ ಫೈಯಲ್ಲಿ ಆಗಿರ್ಬೋದು ಅಥವಾ ಟ್ವೆಂಟಿ ಫೋರ್ ಎಂಡಿಗೆ ಏನಾದರೂ ಕೆಸೆಟ್ ಕಾಲ್ ಆದಾಗ ಅದನ್ನು ಕೆ ಇ ಎನೇ ಮಾಡುತ್ತೆ. ಈಗ ಬಿಟ್ಟಂಥ ಕಟ್ ಆಫ್ಗಳನ್ನ ಇಟ್ಕೊಂಡು ಮತ್ತೆ ಮುಂದೆ ಇಷ್ಟಕ್ಕೆ ನಿಂತ್ಕೋಬೋದು ಅಂತ ನಾ ಏನಾದರೂ ಹೇಳ್ಬೋದು. ಆದರೆ ಇವಾಗ ಮೈಸೂರು ಯೂನಿವರ್ಸಿಟಿ ಕಟ್ ಆಫ್ಸ್ಗಳನ್ನ ತೊಗೊಂಡು ಇಲ್ಲಿ ಮಾತಾಡೋಕ್ಕೆ ನನಗೆ ಸ್ವಲ್ಪ ಏನಂದರೆ ತುಂಬ ವ್ಯತ್ಯಾಸ ಆಗುತ್ತೆ ಅಂತಂದು ಹೇಳ್ಬೋದು. ಅದಕ್ಕೆ ನೋಡೋಣ, ಸ್ವಲ್ಪ ರಿಸಲ್ಟ್ ಬರೀ ಕಡಿಮೆನೂ ಕೂಡ ನಿಂದಿರಬಹುದು ಅಥವಾ ಹೆಚ್ಚಾದರೂ ಕೂಡ ಆಗಬಹುದು. ಅದು ಹೆಂಗಾಗುತ್ತೆ, ಇವ್ರು ಹೆಂಗೆ ಮಾಡ್ತಾರೆ ಎಂಬ ಒಂದು ಮಾಹಿತಿ ಎಲ್ಲವೂ ಕೂಡ ನಮ್ಗೆ ಏನಂತಂದ್ರೆ ಅದು ಫಲಿತಾಂಶ ಬಂದಾಗಲೇ ಗೊತ್ತಾಗಬಹುದು ಅಂತಂದು ನಾ ಭಾವಿಸ್ತೀನಿ. ಓಕೆನಾ? ನಿಮ್ಗೆ ಅದೇ ಹೇಳಿದೆ ನಾನು, ರಿಸಲ್ಟ್ ಬಂದ ತಕ್ಷಣವೇ ನಿಮಗೆ ಮಾರ್ಕ್ಸ್ ಕಾರ್ಡ್ಗಳನ್ನ ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು ಎಂಬ ಒಂದೆಲ್ಲ ಮಾಹಿತಿಯನ್ನು ಕೊಡ್ತೀನಿ. I think ನನ್ನ ಮಾರ್ಕ್ಸ್ ಕಾರ್ಡ್ ಬರಲಿಕ್ಕಿಲ್ಲ ಅಂತ ನಾ ಭಾವಿಸ್ತೀನಿ. ಯಾಕಂದರೆ ನಂದಿನ್ನು ಇವಾಗ ತರ್ಡ್ ಸೆಮ್ ಇದ್ದೇನೆ ನಾನು. ಸೊ ಆ ಒಂದು ಕಾರಣಕ್ಕಾಗಿ ನಂದು ಫೋರ್ತ್ ಸೆಮ್ ಕಂಪ್ಲೀಟ್ ಆದಮೇಲೆ ಮಾರ್ಕ್ಸ್ ಕಾರ್ಡ್ ಬರೋದು. ನಮ್ಮ ಸಿಸ್ಟರ್ದು ನಾ ಮಾಡಿ ತೋರಿಸ್ತೇನೆ. ಯಾಕಂದರೆ ಅವ್ರದ್ದು ಈಗಾಗಲೇ ಎಮ್ ಎ ಕಂಪ್ಲೀಟೆಡ್ ಆಗಿ ಒಂದು ವರ್ಷ ಆಯಿತು. ಅವ್ರದ್ದು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕಂತಂದು ಅವರ ಒಂದು ನಂಬರನ್ನು ಹಾಕೋದ್ರ ಮೂಲಕ ನಾನು ನಿಮಗೆ ಡೌನ್ಲೋಡ್ ಮಾಡಿ ತೋರಿಸ್ತೇನೆ. ನಾನು ಮಾರ್ಕ್ಸ್ ಕಾರ್ಡ್ ಬರೋದಿಲ್ಲ, ಯಾಕಂದರೆ ನಾನು ತರ್ಡ್ ಸೆಮ್ ಇರೋದು ಇವಾಗ. ಆಗ್ಲಿಗೆ ನಂದು ಕೆಸೆಟ್ ಕ್ಲಿಯರ್ ಆಗಿದೆ. ಬಟ್ ನೋಡ್ತೀನಿ ನಾನು, <laughs> ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ. ಅವರು I think ಅದು ಇದರಲ್ಲಿ ಕೊಟ್ಟಿದ್ರು, ಅವರು ನೋಟಿಫಿಕೇಷನ್ದಲ್ಲೇ ಕೊಟ್ಟಿದ್ದರು. ಏನಂತಂದರೆ ಇವಾಗ ರಿಸಲ್ಟ್ ಬಂದ ತಕ್ಷಣವೇ ಅವ್ರದ್ದು ಏನಂದರೆ ಸ್ನಾತಕೋತ್ತರ ಪದವಿ ಕಂಪ್ಲೀಟ್ ಆಗಲಿಲ್ಲ ಅಂದ್ರೆ ಪರಿ ಅವು ಏನಂತಂದರೆ ಅವು ಮಾರ್ಕ್ಸ್ ಕಾರ್ಡ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ, ಅದು ನಮ್ಮದು ಕಂಪ್ಲೀಟ್ ಆದಮೇಲೆ ಬರೋದು. ಸೊ ಆ ಒಂದು ಕಾರಣಕ್ಕಾಗಿ ನಂದು ಬರೋಂಗಿಲ್ಲ. ನಂದು ಜಸ್ಟ್ ರಿಸಲ್ಟ್ ಅಷ್ಟು ತೋರಿಸ್ತೀನಿ ನಿಮಗೆ. ಜೊತೆಗೆ ನಮ್ಮ ಸಿಸ್ಟ್ರದ್ದು ನಾನು ಹಾಕಿಬಿಟ್ಟು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಗೆ ಹೆಂಗೆ ಡೌನ್ಲೋಡ್ ಮಾಡಬೇಕೆಂಬ ಒಂದು ಎಲ್ಲ ಮಾಹಿತಿಯನ್ನು ಕೊಡ್ತೇನೆ ಅಂತಂದು ಹೇಳ್ತಾ, ಓಕೆ. ಮತ್ತು ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಬಹುದು. ಮತ್ತು ಇಲ್ಲಿ ಕರ್ನಾಟಕ ಅಕಾಡೆಮಿಯಲ್ಲಿ ಕ್ಲಾಸಸ್ ಕೂಡ ನಾನು ಮಾಡ್ತಾ ಇದ್ದೀನಿ. Social science M C Q ಮಾಡ್ತಾ ಇದ್ದೀನಿ, ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನೆಲ್ಲ ಸಾಲ್ವ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಜಾಯ್ನ್ ಆಗಿ, ಮತ್ತು ಏನಾದರೂ ಇದ್ದರೆ ತಿಳಿಸಿ ಅಂತಂದು ಹೇಳ್ತಾ, ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.